ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾನು ಸುಮಾರು ಒಂದು 2ರಿಂದ 3 kgಯಷ್ಟು ಬೂದುಗುಂಬಳಕಾಯನ್ನು ಈ ರೀತಿಯಾಗಿ ಹೆಚ್ಚಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹೋಳುಗಳನ್ನ ನೋಡಿ, ಈ ರೀತಿಯಾಗಿ ಹೋಳುಗಳನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಹಾಕ್ಕೊಂಡಿದ್ದೀನಿ ದಪ್ಪದು, ಮತ್ತು ಕರಿಬೇವು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಮುಳುಗೋಷ್ಟು ಹಾಕ್ಕೊಂಡು ಈಗ ಇದನ್ನು ಬೇಯೋಕೆ ಇಡ್ತಾ ಇದ್ದೀನಿ. ನಾನು ಬೂದುಗುಂಬಳಕಾಯಿ ಹುಳಿಯನ್ನು ಮಾಡ್ತಾ ಇದ್ದೀನಿ. ಹಿಂದೆ ನನ್ನ ಚಾನಲ್ನಲ್ಲಿ ಕರಾವಳಿ ಶೈಲಿ, ಕರಾವಳಿಯಲ್ಲಿ ಮಾಡ್ತಕ್ಕಂಥ ಬೂದುಗುಂಬಳಕಾಯಿ ಹುಳಿಯನ್ನು ಮಾಡಿ ತೋರಿಸಿದ್ದೆ. ಒಳ್ಳೆ ವ್ಯೂಸ್ ಬಂದು ನೀವೆಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ರಿ. ಇವತ್ತು ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ನನ್ನ ಸ್ನೇಹಿತ ಒಂದು ಚಿಕ್ಕ ಉಂಡೆ ಬೂದುಗುಂಬಳಕಾಯಿ ತಂದಿದ್ದ, 50 ರುಪೀಸ್ ಅಂತೆ ಅದು. ಅದರಲ್ಲಿ ಅರ್ಧದಷ್ಟು ಕಟ್ ಮಾಡಿ, ಅರ್ಧಕ್ಕಿಂತ ಹೆಚ್ಚಾಗಿ ಕಟ್ ಮಾಡಿ ನಾನು ಇವಾಗ ಇದನ್ನು ಹುಳಿ ಮಾಡ್ತಾ ಇದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸ್ತೀನಿ. ನೀವು ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ತಾಯಿಯವರು ಮಾಡ್ತಿದ್ದ ವಿಧಾನದಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಈಗ ಇದನ್ನು ಬೇಯೋಕಿಡ್ತೀನಿ. ಸ್ನೇಹಿತರೆ ನೋಡಿ, ನಾನು ಬೂದುಗುಂಬಳಕಾಯಿ ಸಾರಿಗೆ ಈ ಒಂದು ಪಾವನಲ್ಲಿ 2.5 ಪಾವು ತೊಗರಿ ಬೇಳೆಯನ್ನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊತೀನಿ. ಈ ಸಾರಿಗೆ ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ಯಾವುದನ್ನು ಬಳಸೋ ಹಾಗಿಲ್ಲ. ಟೊಮೆಟೊ ಹಾಕಿ ಮಾಡಿದ್ರು ಚೆನ್ನಾಗಿ ಬರಲ್ಲ. ಈರುಳ್ಳಿ ಅಂತೂ ಬೆಳ್ಳುಳ್ಳಿ ಇವನ್ನೆಲ್ಲ ಬಳಸಲೇಬಾರ್ದು. ತುಂಬ ಅದ್ಭುತವಾಗಿ ಬರುತ್ತೆ ಸಾರು, ಅದನ್ನೇನು ಬಳಸ್ದೇನೆ ಅದ್ಭುತವಾಗಿ ಬರುತ್ತೆ. ಬೂದುಗುಂಬಳಕಾಯಿಗೆ ಅದೆಲ್ಲ ನಿಷಿದ್ಧ, ಹಾಕಬಾರ್ದು, ಚೆನ್ನಾಗಿರೋದಿಲ್ಲ. ಈಗ ನಾನು ಬರೀ ತೊಗರಿ ಬೇಳೆಯನ್ನು ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊತೀನಿ. ನಂತರ ಸಾರಿಗೆ ಏನೇನು ಬೇಕೋ ರುಬ್ಕೊಳ್ಳೋಣ. ಸ್ನೇಹಿತರೆ, ಈಗ ಬೂದುಗುಂಬಳಕಾಯಿ ಸಾರಿಗೆ ನಾನು ರುಬ್ಬೋಕೆ ತೊಗೊಂಡಿದ್ದೀನಿ. ನೋಡಿ, ಈ ಒಂದು ಜುಟ್ಟಿರೋ ಹೋಳು ಸಂಪೂರ್ಣ, ಮತ್ತು ಇದರಲ್ಲಿ ಅರ್ಧದಷ್ಟಿತ್ತು ತೆಂಗಿನ ತುರಿನ ತುರ್ಕೊಂಡಿದ್ದೀನಿ. ಹುಣಸೆ ಹುಳಿಯಲ್ಲೇ ನಾನು ರುಬ್ಕೋತೀನಿ. ನಮ್ಮ ಮನೆಯ ಖಾರಕ್ಕನುಗುಣವಾಗಿ ಖಾರದ ಪುಡಿ, ಹುಳಿ ಪೌಡರ್ನ ತೊಗೊಂಡಿದ್ದೀನಿ. ಈ ಸ್ಪೂನ್ನಲ್ಲಿ 3 ಸ್ಪೂನು ಹುರಿಗಡಲೆ ತೊಗೊಂಡಿದ್ದೀನಿ. ಇದಿಷ್ಟೇ. ಇಲ್ಲಿ ರುಬ್ಬೋಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಏನನ್ನು ಉಪಯೋಗಿಸೋ ಹಾಗಿಲ್ಲ. ಟೊಮೆಟೊ ಈರುಳ್ಳಿ ಈ ಸಾರಿಗೆ ಬಳಸಲೇಬೇಡಿ, ಅದರಲ್ಲೇ ಬಾಕಿದಲ್ಲೇ ರುಚಿಯಾಗಿ ಬರುತ್ತೆ. ಈಗ ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಈ ಹುಣಸೆ ಹುಳಿಯಲ್ಲೇ ರುಬ್ತೀನಿ ನಾನು. ಎಕ್ಸ್ಟ್ರಾ ನೀರೇನು ಹಾಕೋದಿಲ್ಲ. ರುಬ್ಕೊಂಡು ನಂತರ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಅಡಿಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ಈ ಹುಣಸೆ ಹುಳಿಯನ್ನು ಬಿಡ್ತಾ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನಂತರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ನುಣ್ಣಗೆ ರುಬ್ಕೊಂಡ್ಬಂದಿದ್ದೀನಿ. ಈಗ ಮುಂದೆ ಏನು ಮಾಡ್ತೀನಿ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಸ್ನೇಹಿತರೆ ನೋಡಿ, ಬೂದುಗುಂಬಳಕಾಯಿ, ಕರಿಬೇವು, ಬೆಲ್ಲ ಎಲ್ಲ ಬೆಂದು ಕರಗೋಗಿದೆ. ಈಗ ಬೇಳೆನೂ ಸಹ ಚೆನ್ನಾಗಿ ಬೆಂದಿದೆ ನೋಡಿ.
ಇದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡಿ ರುಬ್ಬಿರೋವಂಥ ಈ ಪದಾರ್ಥವನ್ನು ಇದಕ್ಕೆ ಹಾಕಿ, ಸಾಂಬಾರ ಪದಾರ್ಥವನ್ನು ಸಾರು ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಹದ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕೆ ಇಡ್ತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಬೂದುಗುಂಬಳಕಾಯಿ ಹುಳಿ ಅಂದರೆ ಸಾಂಬಾರು ಕುದೀತಾ ಇದೆ. ರುಚಿ ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಈಗ ಈ ಸಾರಿಗೆ ಒಗ್ಗರಣೆಯಿಂದ ಕೊಟ್ಟರೆ ಸಾಂಬಾರು ರೆಡಿ ಆಯಿತು. ಸ್ನೇಹಿತರೆ ನೋಡಿ, ಒಗ್ಗರಣೆ ಪ್ಯಾನ್ ಇಟ್ಟಿದ್ದೀನಿ. 2 ಸ್ಪೂನ್ ತಾಜಾ ತುಪ್ಪ ಹಾಕಿದ್ದೀನಿ ಮತ್ತು 2 ಸ್ಪೂನು ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆಯನ್ನು ಹಾಕಿದ್ದೀನಿ, ಗಾಣದಿಂದ ತೆಗೆದಿದ್ದು. ಈಗ ಇದು ಬಿಸಿ ಆಗಲಿ. ತುಪ್ಪ ಕರಗಿ ಕಾದು ಬಂದಿದೆ ಎಣ್ಣೆ ಜೊತೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ನೋಡಿ, ಅದು ಚಿಟಪಟ ಅಂತ ಸಿಡಿತಾ ಇದೆ. ಇನ್ನೂ ಚೆನ್ನಾಗಿ ಕಂಪ್ಲೀಟಾಗಿ ಸಿಡಿಬೇಕು, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಸ್ನೇಹಿತರೆ, ಎಲ್ಲ ಸಂಪೂರ್ಣ ಸಿಡಿದಾಗಿದೆ. ಈಗ ನಾನು ಸ್ಟೌವನ್ನು ಕಡಿಮೆ ಮಾಡ್ಕೋತಾ ಇದ್ದೀನಿ, ಅಂದರೆ ಸಂಪೂರ್ಣ ಆಫ್ ಮಾಡಿದೆ. ಈಗ ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈಗ ಪುಡಿ ಹಿಂಗು. ಈಗ ಒಗ್ಗರಣೆಯನ್ನು, ಈ ಘಮಘಮಿಸುವ ಒಗ್ಗರಣೆಯನ್ನು ಸಾಂಬಾರಿಗೆ ಹಾಕೋಣ. ಸ್ನೇಹಿತರೆ ನೋಡಿ, ಸಾಂಬಾರಿಗೆ ಒಗ್ಗರಣೆಯನ್ನೆಲ್ಲ ಕೊಟ್ಟಾಯಿತು. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ರೆ ರುಚಿಕರವಾದ ಬೂದುಗುಂಬಳಕಾಯಿ ಹುಳಿ ಅಥವಾ ಬೂದುಗುಂಬಳಕಾಯಿ ಸಾಂಬಾರು ರೆಡಿಯಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.